ಮಲ್ಯ
ಹಾ ಹಾ ಗೊತ್ತಾಯ್ತಲ್ವ?
ಬಂದು ಹೇಳ್ಬೇಕು ಏನ ಮತ್ತೇನ ನೋಡ್ರಿ, ಹೊಳ್ಳಿ ಕರ್ಕೊಂಡ್ ಬರ್ಬೇಡ್ರಿ, ಸಾಲಿಗೆ ಹಚ್ಚಿ ಸೀದಾ ಬರ್ರಿ ಹೊಳ್ಳಿ.
ಹಾ ಹಾ ನಿನ್ ಮುಂದೆ ಹೇಳ್ತೀನಿ. ಹಾ ಹಾ
ಆಕೆ ಹಂಗ ಕರಿತಾಳೆ, ಬಿದ್ದ ಹಣಿ ಗಿಣಿ ಹೊಡ್ಕೊಂಡಿಯ ಬಗ್ಗಿ ಸುಮ್.
ಏ ಯಾಕೆ ಬಗ್ಗೆ ಹೊಡ್ಕೊಳ್ಳಿ ನಡಿ.
ಮತ್ತೆ ಹಂಗ್ಯಾಕೆ ಬಗ್ತಿ? ಸುಮ್ಮ ಸಾಲಿಗೆ ಹೋಗಿ ಸೀದಾ ಹೋಗಿ ಸೀದಾ ಬರ್ಬೇಕಾ ಮಗನೇ?
ಏ ಯಪ್ಪ, ನಾ ಸಾಲಿ ಹೋಗಲ್ಲ.
ಹ್ಞೂ. ಏ ಮತ್ತೆ ಎಲ್ಲಿಗೆ ಹೊಂಟಿಲೆ ಈಗ ನೀ?
ಅದು ಹೇಳು ನನಗೆ, ಅದು ಉತ್ತರ ಹೇಳ.
ಹ್ಞೂ, ಉತ್ತರ ತೊಗೊಂಡು ಏನು ಮಾಡವ್ ನೀ ಮಲ್ಯ?
ಹಾ ಏ ನಿನಗ್ಯಾವ ಕಿರಿಕಿರಿ ಮಾಡ್ಯಾನ?
ಸುಮ್ಮ ಕಿರಿಕಿರಿ ಮಾಡಬೇಡ್ಲೆ, ಸುಮ್ಮ ಹೋಗ್ಬಾ.
ಅದು ಹೇಳಕ್ ಹೇಳಾಕತ್ತೀನಿ ನೀನು.
ಅಲ್ಲಿ ಏನು ನಿನಗೆ ಎಷ್ಟು ಸಾರಿನ ಹೇಳ್ತಾರ ನಾನು ಕೂದ್ಲ ಬಿಡವು.
ಈಗ ಕೂದಲ ಇವ್ ನೋಡಿ ತಿರುವಾಡ್ ಬಿಡ್ತೀನಿ ಇಲ್ಲಿ.
ಏ ಮಲ್ಯ, ಕೂದ್ಲ ನೋಡಿ ನಿಮ್ಮವ ನನ್ನ ಮದುವೆ ಆಗ್ಯಾಳ, ಕೂದ್ಲು ಕಿತ್ಬೇಡ, ನನ್ನ ಮತ್ತೆ ಬಗಲಾಗ್ನು ಕರ್ಕನಾಗಲಾಕಿ.
ಏ ಕೂದಲ ಕಿತ್ತಿರ ಏನೈತಿ, ಔಷಧ ಸಿಗ್ತೈತೆ ಹೇಳೋದ್ರದ್ದು.
ಏ ಬಿಡಲೇ,
ಈಗ ಅದು ಹೇಳು ಮರ, ನಿನಗೇನು ಏನು ಹಾಕತ್ತೇನೋ ಹೇಳ್ರ.
ಹೇಳೋದಲ್ಲ ಹಿಂದಡ್ ನೀ ಸಾಲಿಗೆ ಹೋಗಿ ಬಾ, ನಿನ್ಗೆ ಅದು ತೋರ್ಸೇ ಬಿಡ್ತೇನೆ, ಹೇಳೋದು ಬೇಡ, ನಿನ್ಗೆ ತೋರ್ಸೇ ಬಿಡ್ತೇನೆ.
ಯಾರು ಓಡೋಕೇನಿ? ಹಾಂ ತೋರ್ಸಿ.
ಹಾಂ, ತೋರ್ಸೇ ಬಿಡ್ತೇನೆ ಬಿಡ.
ಯಪ್ಪ,
ನಿಂದು ಭಾಳ ಆಗೈತಿ ಮಗನ, ನೋಡ್ತೀಯ ನೋಡೇ ಬಿಡ.
ನಂದೇನು ಭಾಳ ಆಗೈತಿ, ನಿಂದು ಭಾಳ ಆಗೈತಿ ನೋಡು.
ಏ ಮತ್ತೆ ನೀನು ನಿನ್ನ ವಯಸ್ಸಿಗೆ ಬೇಕನಲ್ಲಿ ಅದು? ಹಾಂ, ನಾವು ಏನಾರ ಮಾಡ್ತೀವಪ್ಪ, ನಿನ್ಗೆ ಯಾಕೆ ಬೇಕಾಗೈತಿ ಮಗಂದು?
ನನ್ನ ವಯಸ್ಸಿಗೆ.
ದೀಪ ನಿಂದು ಏನು ಇರ್ತೈತಿ ಮಗಂದು, ಅದನ್ನ ಮಾಡಬೇಕು.
ಏ ನೀವು ಏನು ಮಾಡ್ತೀರಿ ನಾನು ನೋಡಬೇಕು.
ಇಲ್ಲಿ ಮಗ ನೋಡೋದಲ್ಲ ಅದು, ನೀವು ನೋಡಬಾರ್ದು.
ಹ್ಞೂ ನೀ ಅಪ್ಪ ಅಲ್ಲಿ ನಡಿ.
ನನಗೂ ಅದು ಡೌಟ್ ಇತ್ತು ಮೊದಲಿಂದ, ಮತ್ತು ನೀ ಹೇಳಿದ್ಮ್ಯಾಗ ಕನ್ಫರ್ಮ್ ಆಯ್ತು.
ಹ್ಞೂ
ಈಗ ಮೊದ್ಲು ನೀ ಸಾಲಿಗೆ ಹೋಗು ಮಲ್ಯ, ನನ್ನ ಕೈಲಿ ಹೊರೋದಾಗೋದಿಲ್ಲಪ್ಪ ಇನ್ನು, ನೀ ಇಳಿ ಇಲ್ಲಿಂದ ಹೋಗು.
ಹ್ಞೂ ಹಾಂ ಹ್ಞೂ ಇಳಿದು
ಹಾಂ, ನೀ ಹೋಗಲಿ, ನೀ ಹೋಗು ಸಾಲಿಗೆ ಹೋಗು,
ಸಂಜೆ ಕೇಳ್ಬೇಕದು,
ಹೇಳ್ತೀನಿ, ನೀವು ಹೋಗಿ ಬಾ.
ಸಂಜೆ ಕರಿಯಾಕ ಬರ್ಬೇಕು.
ಹಾಂ, ಬರ್ತೀನಿ ಹೋಗು.
ಲೇಟಾಗಿ ಬಂದ್ರೆ ನೋಡು.
ಇಲ್ಲ ಹೋಗು, ಯಾರ ಜೋಡಿ ಜಗಳ ಪಗಳ ಮಾಡಬೇಡ.
ಆಯ್ತು ಹೇಳು. ಅವನು ನಮ್ಮ ಅಪ್ಪ ಸಂಜೆ ಕೇಳ್ಕಂದ್ರ ಕಡ್ದೇ ಬಿಡ್ತೇನೆ ಆ ಮಗನ. ಸುಮ್ಮನೆ ಬಿಟ್ಟೇನೇನು? ಏನು ಮರ ಅಡ್ಡಾಡ್ ಬರ್ತಾ ಇದೆ ಅವನು. ಅವನು ಹೇಳಿದ ಒಂದು ಉತ್ತರ ಹೇಳಲ್ಲ, ಏನೇನು ಹೇಳ. ನಮ್ಮ ಅಪ್ಪನ ತಲೆ ಏನೈತೋ ಅಂತ ಅವನು. ಅವನ ನೋಡಿ ಪಟ್ ಪಟ್ ಹೋಗಿ ಅಲ್ಲ ಅವನು ಸುಂದ್ರ ಇಲ್ಲೇ ಕೂತಾರ ನೋಡಿ. ಅವನು ನಮ್ಮ ಸಾಲಿಗೆ ಬರತಾಳ ಈಕಿ ಜನ ಈಗ. ಏ ಸುಂದ್ರಿ, ಇಲ್ಲೇ ಕೂತೇನೆ?
ಇನ್ನೆಲ್ಲಿಗೆ ಹೋಗ್ಬೇಕು?
ಸಾಲಿ ಹೋಗಿಲ್ಲ ನೀ?
ಸಾಲ್ಯಾಗ ಸಾರು ಇಲ್ಲ, ಟೀಚರ್ ಇಲ್ಲ, ನಾನು ಹೋಗಿ ಏನ್ ಮಾಡ್ಲಿ?
ಮತ್ ನಾ ಅದೇನ್ಲ,
ಗಿಡ್ಡ ನೋಡ್ ಮತ್ ಸರ್ಗಿರಲ್ಲ ನೋಡ್, ನಮ್ಮ ಅಪ್ಪಗೆ ನೋಡ್ ನಾನು.
ನಾ ಗಿಡ್ಡದೀನಿ ನೋಡಿ, ಇಲ್ಲಿ ಎತ್ತ ಎತ್ತರ ಅದೀನಿ. ನೀನು ಭಾಳ ಉದ್ದದೇನು? ನೀನು ಗಿಡ್ಡನೇ ಅದೆಯಲ್ಲ.
ನನ್ಕಿಂತೇನ್ ಉದ್ದ ಇದ್ದೆ ನೀನು?
ಆ ಏ ಇಲ್ಲಕತ್ತ ಹೋಗುಮ್ ನಡಿ, ಸಾಲಿ ಹೋಗ್ ನಡಿ.
ನೀನ್ ಹೋಗಿ ಮುಚ್ಕೊಂಡ್ ನನ್ಗೆ ಹೆಂಗ್ ಬರ್ಬೇಕಂತ ಗೊತ್ತದ.
ಏ ನೀ ಬರಲಿಲ್ಲ ಹಂಗಾರೆ ನಾನು ಇಲ್ಲೇ ಕುಂದಿರ್ತೀನಿ.
ಕುಂದ್ರು, ನಿನ್ಯಾರು ಬೇಡ ಅಂದಾರ?
ಮತ್ತೆ ಹೋಗುಮ್ ನಡಿ, ಇಲ್ಲೇನು ಮಾಡ್ತಿ?
ಕಪಾಕ್ ಬರ್ತಾಡೆ, ಅದಕ್ಕೆ ಹೆಂಗೈತ್ ಮೈಗೆ
ಮೈ ಏನೈತಿ ಗುದು ಗುದು ಅನ್ಸಕತ್ತೈತಿ.
ಅನ್ಸ್ತದ.
ಹ್ಞೂ ಅನಿಸ್ತೈತಿ.
ಸಾಲಿ ಹೋಗಿ ನಡಿ, ಕೂತೆ ನಿಮ್ಮ ಮನೆ ಬಯಲ.
ನಮ್ಮನೆ ಬೈದ್ರು ಬೈಲಿ, ನನ್ನ ಬೈತಾರೆ, ನೀನ್ ನಡಿ ಮುಚ್ಕೊಂಡ್.
ಏ ನಾನು ಮುಚ್ಕೊಂಡೀನಿ, ನಾನು ತರ್ಕೊಂಡೀನೇನು?
ಯಾಕೆ ಮೈಯ ಗುಲ್ಗುಲ್ ಆಗ್ತದ? ಕಪಕ್ ಬರ್ಸತ್ತಿದ್ದಾಳೆ.
ಹ್ಞೂ ಹ್ಞೂ ಗುಲ್ಗುಲಾಗೈತಿ, ನಿನಗೇನಾಗೈತಿ?
ನೋಡ್ ಗಿಡ್ಡ ಸಾರಿಗಿರಲ್ಲ ನೋಡಿ, ಏನ ಮೂರ ಇರೋದ್ 3 ಫೀಟ್ ಐತಿದ್, ಎಷ್ಟ್ ಮಾತಾಡ್ತಿದ್ ನಮ್ಮ ಅಪ್ಪಗೆ ನೋಡಣ.
ಸೀದಾ ಮಾತಾಡೋದು ಕಲಿ, 3 ಫೂಟ್ ಅದು 3 ಫೀಟ್ ಅಂತೆಲ್ಲ ಸೀದಾ ಮಾತಾಡು.
ನಾನೇ ಸೊಟ್ ಮಾತಾಡಕತ್ತಿದ್ದೆ, ಇವಾಗ ಬುಟ್ರ ಸುತ್ತಿಗೆ ಬರ್ತಿದ್ದಾಡೇನ.
ಏನ್ ಅನ್ನಕತ್ತಿ ಏನಿಲ್ಲ, ಒಂದು ತಿಳಿಯಲಾಗ್ಯಾವಲ್ಲ ನಿನಗೆ.
ನಿನಗೆ ತಿಳಿಯವಲ್ತು, ನಿನಗೆ ತಿಳಿಯಲ್ಲ, ಓ ಮುಚ್ಕೊಂಡ್ ನನ್ನ ಇಷ್ಟ ಅದು.
ನಾನು ತರ್ಕೊಂಡು ಹೊಂಟೀನಿ, ನಾನು ಮುಚ್ಕೊಂಡು ಹೊಂಟೀನಿ, ನಡಿ.
ಪಟ್ ಬರ್ದ್ಬಿಡ್ತಾಡೇನ.
ಯಾಕೆ ಹೊಡಿತೀಯನು?
ಏ ಗಿಡ್ಡ, ನಿನ್ ಕುಡಿ ಏನಾಯ್ತು ನಡ್ಯಕ? ನನ್ನಿಂದ ಬಂದ್ರ ಮತ್ ನೋಡ್ ಮತ್ತೆ.
ಏ ನೀ ಏನು ಭಾಳ ಉದ್ದದೆ? ತಡಿ, ನಿಂದ್ರ ಬರ್ತೀನಿ. ಏ ನಿಂದ್ರ ನಾ ಬರ್ತೀನಿ. ಏ ನಿಂದಿರ್ತೀನ? ಏ ಏ ಏ ನಿಂದಿರು, ಅಷ್ಟು ಫಾಸ್ಟ್ ಹೋಗುದಾ? ನೋಡಪ್ಪ, ನಿಂದಿರು ನಿಂದಿರು. ಏ ನಿಂದಿರ,
ನಿನ್ ಕುಡಿ ಏನಾಯ್ತು ಹೋಗತ್ತ, ಕಪಕ್ ಬರ್ಸತ್ತಿದ್ದಾಡೇನ.
ಹೆಂಗ್ ಓಡು? ಹಾ ಇರೋ ಓಡು. ನಿಂದಿರ, ಏ ನಿಂದಿರ, ಏ ನಿಂದಿರ,
ಕಪಕ್ ಬರ್ಸತ್ತಿದ್ದ ನನ್ನಿಂದ ನೋಡಿ ಏನ.
ಏ ನಿಂದಿರು ನಿಂದಿರು ನಿಂದಿರು.
ಸರಿ ಬಿಡು ಅತ್ತಗ,
ಏ ನಾನು ಬರ್ತೀನಿ ಸಾಲಿಗೆ. ಏ ನಿಂದಿರ,
ನಾನ್ ನಿಂದ್ರ ನೋಡ.
ನಿಂದ್ರಲ್ಲ. ಈಕೇನು ದೊಡ್ಡ ತ್ರಿಪ ಸುಂದರಾಗೆ. ಹೋಗ ನೀವಾದ್ರೆ ಏನಾತ ಲವ್ ಮಾಡಾಕ ನಮ್ಗ ರಗಡ ಹುಡುಗ್ಯಾರ ಬಂದ ನಾವು ಈಕೇನು ಮರೆ. ನಡಿ ನಾವು ಹೋಗ್ಬೇಕು ಕಡೆ. ನೋ ನಾನು ನಮ್ಮ ಅಪ್ಪ ಎಲ್ಲಿ ಹೋದವ ಮರೆ? ನಮ್ಮ ಅವ್ರು ಹೇಳ್ದಂಗೆ ಯಾರು ಲೈನರ್ ಹೊಡ್ಯಕ್ಕೆ ಹೋದೆ ನೀವು? ನೋ ಎಷ್ಟೊತ್ತನ ಆಯ್ತು, ನಾನು ಕೂತಿಲ್ಲಿ ಬರ್ತಾನಂತ ಕಾಯಕತ್ತೀನಿ, ಏನ ಬರಲ್ಲ ಏನು.
ಏ ಮಲ್ಯ, ಏನ್ಲಿ ಯಾವಾಗ ಬಂದೆ?
ಇನ್ನ ಈಗ ಬಂದಿನ ಮರ, ಎಲ್ಲಿ ಹೋಗಿದ್ದೆ?
ಎಲ್ಲಿ ಹೋಗೋದು? ನಿನ್ನ ಕರ್ಕೊಂಡು ಹೋಗಿ ಬಂದಿನಿ. ಒಂದ್ ಎರಡು ಹೆಜ್ಜೆ ಮುಂದಕ್ಕಿಟ್ರೆ ಸತ್ತೋತಿಯ ನಮಗನ.
ಏನು ಯಾರು ಹರ್ಯಾಕ ಹೋಗಿದ್ದೆ?
ಏ ಏನ್ ಮಾತಾಡ್ತಿಲಿ?
ಏ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಮಂದಿ ಹೊಲಕ್ಕೆ ಹೋಗಲ್ಲ ನೀ?
ನಾವು ಭಾರಿ ಚಲೋ ಮಾತಾಡ್ತಿ ಬಿಡ ನೀನು.
ಏನಾದ್ರ ತಪ್ಪು ತಿಳ್ಕೊತೀರ? ಹ್ಞೂ
ನಡಿ, ಒಂದ್ ಎರಡು ಹೆಜ್ಜೆ ಮುಂದಕ್ಕಿಟ್ರೆ ಸತ್ತೋಗ್ತೀಯ ನಮಗ ನೀ.
ಏ ನಾ ಯಾಕೆ ಸಾಯ್ಲಿ?
ಹಾಂ ಮತ್ತೆ
ನನ್ನ ಕಾಲು ಸವಿತಾವ ಮತ್ತೆ ಮತ್ತೆ ಇನ್ನೊಂದು ಸ್ವಲ್ಪ ಗಿಡ್ಡಾರ್ಲ ಏನು ಮಾಡ್ಲಿ?
ನೀನು ಒಳ್ಳೆ ನನಗೆ ಜೊತೆ ಆದಿಲಿ.
ಬ್ಯಾಗ್ ಯಾರು ನಿಮ್ಮ ಅಪ್ಪ ತೋತಾನೇನು?
ನಮ್ಮಪ್ಪ ಯಾಕೆ ತಗಂತಾನಲೇ? ನಿಮ್ಮಪ್ಪ ತಗಂತಾನ.
ಹಂಗಾರೆ ನಮ್ಮಪ್ಪ ಯಾರು?
ಯಾರ?
ಯಾರು?
ಅಯ್ಯೋ ನಾನಲ್ಲ.
ತಲೆ ಏನು ಟಮಾಟೆ ಇಟ್ಕೊಂಡೇನು?
ಏ ಮರ್ತೋಗಿ ಹೇಳಲೇ.
ಉಳ್ಳಾಗಡ್ಡಿ ಇಟ್ಕೊಂಡಿ?
ಉಳ್ಳಾಗಡ್ಡಿ ನೀನು ಆಡದೆ ಯಾವಾಗ ಇಟ್ಕೊಂಡು ನಾನು ಉಳ್ಳಾಗಡ್ಡಿ
ಉಳ್ಳಾಗಡ್ಡಿ ಏನಾದ್ರು ತೋರ್ಸಪ್ಪ ತಲೆಯಾಗ.
ತೋರಿಸ್ಬೇಕಾ ಈಗ? ಅದು ಮತ್ತೊಂದು ತಂಡ ಈಗ ತೋರ್ಸ್ಕೊಂತ ಕುಂದಿರ್ತೀನಿ ನಾನು, ನೀನು ಹೊತ್ಕೊಂಡು ಹೋಗೋದಲ್ಲ.
ಏ ಸುಮ್ಮನೆ ನಡಿ.
ಏನಾರು ತಿಂತಿಲ್ಲ ಒಟ್ಟಿಗೆ? ಎಷ್ಟು ವಜ್ಜೇದಿ, ಎಷ್ಟು ವಜ್ಜೇದಿ ನೋಡು.
ಹೊಟ್ಟಿಗೆ ಏನು ತಿಂತೀನಿ? ಅದೇ
ನಿನ್ನ ಹಡ್ದ ಕೇಸಿ ನಮ್ಮ ಯೋಲ್ ನಾವೇ ತಿನ್ನಂಗಾಗೈತಿ ನೋಡ್ಲೆ ನನಗೆ.
ಏನು
ನಿನ್ನ ಹಡ್ದ ಕೇಸಿ ನಮ್ಮ ಯೋಲ್ ನಾವೇ ತಿನ್ನಂಗಾಗೈತಿ.
ಏನು ತಿಂತೀನಿ ಅದನ್ನು ಬಿಟ್ಟಿಲ್ಲ.
ಮತ್ತೆ ಹಂಗೆ ಆಗೈತಿ, ಹಂಗೆ ಆಗೈತಿಲೇ ನಿನ್ನ ಹಡ್ಕೊಂಡು ನಾನು.
ಏ ಎಂತಿಂತ ಮಾತಾಡ್ತೀಯಪ್ಪ?
ನೀನು ನಾನು ಹಗಲೆಲ್ಲ ಅಲ್ಲಿ ಮಾಡೋದಲ್ದ ಮತ್ತೆ ನೀನು ಓರ್ಬೇಕು.
ಎಷ್ಟು ಲೇಟ್ ಐತಿ? ಯಾರೇ ಲೈನ್ ಹೊಡ್ಯಾಕ ಹೋಗಿದ್ದೇನು?
ಮಲ್ಯ ನೋಡ್, ಮತ್ತೆ ಹೆತ್ತು ಹೋಗ್ದ ಬಿಡ್ತು ನೋಡು ಅದ್ರಾಗ.
ಸುಮ್ಮನೆ ನಡಿ.
ಮತ್ತೆ ನಿಮ್ಮ ಅವ್ಗ ಏನರ ಹೇಳಿ ಅಲಿಯಪ್ಪ, ನನ್ನ ಹಾಕ್ಕೊಂಡು ರುಬ್ಬತಾಳಕಿ.
ನೀನು ರುಬ್ಬುದಲ್ಲ, ಖಾರ ಕುಟು ಮಿಷನ್ದ ಹೆಂಗೆ ಮಾಡ್ತಾ ಹಂಗೆ ನಿನ್ನ
ಸುಮ್ಮ ಸುಮ್ಮನೆ. ಏ ನಿನ್ನ ಕೈ ಮುಗಿತೀನ್ಲೆ, ನಿಮ್ಮ ಅವ್ಗ ನನ್ನ ಬಗ್ಗೆ ಫಿಟ್ಟಿಂಗ್ ಇಡಬೇಡಲಿ ಮತ್ತೆ ರಾ.
ಕೈ ಮುಗಿಬೇಡ ಅದು ಹೇಳ ನನಗೆ.
ಅದೇ ಹೇಳ್ತೀನಿ ತೋ,
ನಾ ನೆನಪು ಮಾಡಿ ನೀ.
ಆಯ್ತು ಹೇಳ್ತೀನಿ. ಅದು ನಿಮ್ಮ ಅವ್ಗ ಏನರ ಹೇಳ್ಬೇಡಲಿ ಅಪ್ಪ, ಮತ್ತೆ ನನ್ನ ಹಾಕ್ಕೊಂಡು ರುಬ್ತಾಳ, ಹಾಕ್ಕೊಂಡು ರುಬ್ತಾಳ.
ಹಾಂ, ಏನು ಹೇಳಲ್ಲ, ಸೀದಾ ಒಳಗೆ ನಡಿ ಈಗ. ಹಾಂ, ನಿನಗೆ ಯಾಕೆ ಹಾಕೊಂಡ್ರು ರುಬ್ತಾ?
ಏನು ರುಬ್ತಾಳ ನೀನು ಮಾಡದಂಥ ಕೆಲಸನ?
ಹ್ಞೂ, ನಾ ಅಂತ ಅದೇನು ಮಾಡೀನಪ್ಪ.
ಯಪ್ಪ ಇಳಿಯಲಿ ಕುಮಾರ್ ಕಂಠೀರವ.
ಏನಂತ ಬಂದು ಕುಮಾರ್ ಕಂಡ್ರೆ ಇರುವ
ಕುಮಾರ್ ಕಂಠೀರವ ಅಂದ್ರೆ ನಿನಗೇನು ಗೊತ್ತಾಕತ್ತಾಗ? ಇದು ಬ್ಯಾಗ್ ನಡಿ.
ಯವ್ವ
ರೇ ಮನ್ಯಾಗ ದಗದ ಮಾಡಿ ಮಾಡಿ ಸಾಕಾಗೈತಿ.
ಯವ್ವ ನಿಂದ್ರು ಹಂಗೆ ಕೋತಿ.
ಏನ ದಗದ ಐತಿ ಇಲ್ಲಿ ಒಗ್ಯಾನದಾವ್.
ನೀನು ಒಂದು ಮಾತು ಹೇಳ್ಬೇಕು ನಾ.
ಏನ ನೀನು
ಹೇಳ ಬೇಡ.
ಆಮೇಲೆ ಹೇಳಾಕತ್ತಿ ದಗದ ಒಗ್ಯಾನದಾವ್ ಹೋಗು.
ಏ ಆಮೇಲೆ ಏನವ್ವ, ಇಂಪಾರ್ಟೆಂಟ್ ಐತಿ ಭಾಳ.
ನಾ ಏನಪ್ಪ ಅಂತದ?
ಅಪ್ಪ ಬರೋ ಮುಂದಾಗ ಯಾರಿಗೆ ಲೈನ್ ಹೊಡ್ಯಾಕತ್ತಿದ್ದ.
ಹೌದಾ?
ಹ್ಞೂ, ಫೋನ ಏನ ಹಲೋ ಹಂಗೆ ಚಿನ್ನ ಹಿಂಗೆ ಚಿನ್ನ ಅಂತ ಹೇಳಕತ್ತಿದ್ದ.
ಯಾಕಡೆದು ಎಲ್ಲಿ ಹೋಗಿದ್ ನಾವ ಈಗ?
ಏ ನಾ ಸಾಲಿಂಬಲ್ಲಿ ಕೂತಿದ್ದೆ, ಕೆಟ್ಟ ಲೇಟಾಗಿ ಬಂದಾನ.
ಹ್ಞೂ
ಆಯ್ತು ಚಿನ್ನ, ನಾಳೆ ಬರ್ತೀನಿ ಚಿನ್ನ ಅಂದ.
ಫೋನೇ ಮಾತಾಡಕತ್ತಿದ್ನೋ ಯಾವಕಿ ಜೋಡಿಯರ್ ಮಾತಾಡಕತ್ತಿದ್ನೋ?
ಏ ಲೈನ್ ಹೊಡ್ಯಾಕತ್ತಿದ್ದ, ಹಂಗೆ ಫೋನ ಮಾತಾಡ್ಕೊತ ಬಂದ್ಬಿಟ್ಟ ಪಟಕ್ಕನಾಗ. ನಾನು ನೋಡೋಣ
ನಿನಗೆ ಹೆಂಗ್ ಗೊತ್ತ ಲೈನ್ ಗೀನ್ ಇವೆಲ್ಲ ಎಲ್ಲಿ ಕಲ್ತಿ? ಆ
ಫೋನ ಮಾತಾಡಕತ್ತಿದ್ ನೀನೇ ಹೇಳಂದಿದ್ದಲ್ಲ.
ಫೋನೇ ಮಾತಾಡಕತ್ತಿದ್ನ?
ಹ್ಞೂ, ನೀನೇ ಹೇಳ ಅಬ್ರು. ಹಂಗಾರೆ ಇನ್ನೊಮ್ಮೆ ನಾ ಏನು ಹೇಳಲ್ಲ.
ಬಾ ಇಲ್ಲಿ. ಯಾವ ಯಾವ ಓಣ್ಯಾಗ ಹೋಗಿದ್ದವ
ಹ್ಞೂ, ಯಾವ ಓನ್ಯಾಗ ಹೋಗಿದ್ದ ನನಗೇನು ಗೊತ್ತು?
ನಿನಗೆ ಹೆಂಗ್ ಗೊತ್ತಾತಲ್ಲ?
ಫೋನ ಮಾತಾಡ್ಕತ್ತಿ, ಹಾಂ ಚಿನ್ನ I love you ಚಿನ್ನ ಅಂತ ಹೇಳಿದ್ದ.
ಫೋನೇ ಮಾತಾಡತ್ತಿದ್ನ ಮಾಡ್ತೀನಿ ಹೋಗಿ.
ಹ್ಞೂ, ಮತ್ತು ನೀನೇ ಹೇಳಂದಿದ್ದಿಲ್ಲ, ಹಂಗಾರೆ ಬಿಡು, ನನಗೇನಾಗಿತ್ತು. ಇನ್ನೊಮ್ಮೆ ಏನು ಹೇಳಲ್ಲ ನಾನು.
ನೀ ಕೇಳಿಸ್ಕೊಂಡಿರ್ ಕರೆಕ್ಟ್?
ಹ್ಞೂ ನೇವ, ಕರೆಕ್ಟ್ ಕೇಳ್ಕೊಂಡು.
ಈಗ ಅವ ಬರೋಣ ಅದನ್ನ ಹೇಳ್ಬೇಕಾ?
ಹಾಂ, ಒಳಗೆ ನಡಿ, ಒಳಗೆ ಒಳಗೆ ಬಾ,
ಮಾಡ್ತೀನಿ ಹೋಗಿ ಬಾಯ್. ಪೂಜೆ ಇಟ್ಕೊಳ್ಳೋಣ ಬಾಯ್ ಇವತ್ತೊಂದು ನಡಿ. ಹೋಗ್ಯಾನ ಬೇಕಾರೆ ಆಮೇಲೆ ಮಾಡ್ತೀನಿ ಬರ್ರಿ. ಫೋನ್ ತಗೊಂಬ, ಫೋನ್ ಹಚ್ಚು ನಾವು. ಸಾಕಾಗೈತೆ ಅವ್ನ ಸಂಬಂಧ. ಬರ್ಲಿ, ಹಚ್ತೀನಿ ತಡಿಯಲ್ಲ, ಹಚ್ಚಾಕತ್ತೀನಿ ಇಲ್ಲ.
ಜಲ್ದಿ ಹಚ್ಚ ಬೇ, ಲಘು ಲಘು ಹಚ್ಚು, ಎಟ್ ಲೇಟ್ ಮಾಡ್ತಿ?
ಹಚ್ತೀನಿ ತಡಿ.
ಇವತ್ತು ಜಗಳ ಮಾಡೋದಂದ್ರೆ ಜಗಳ ಮಾಡೋದೇ. ಎತ್ತಿದ ಇಲ್ಲ
ಎತ್ತವಲ್ ತಡಿ, ಎಷ್ಟೊತ್ತು ಮಾಡ್ತಾನ ನೋಡ ಅವನು. ಹಾಂ ಎತ್ತಿದ. ಹಲೋ, ಎಲ್ಲದಿರಿ? ಮನೆಗೆ ಬರ್ರಿ, ಸ್ವಲ್ಪ ಕೆಲಸ ಐತಿ. ಆ ಏನ? ಹ್ಞೂ ಆಯ್ತಲ್ಲ, ಆಯ್ತು, ಲಘು ಬಾ. ಹ್ಞೂ ಹ್ಞೂ ಮಲ್ಯಾಗ ಏನಾರು ತೊಗೊಂಬ ಬರ್ ಮುಂದೆ ತಿನ್ನಾಕ.
ಬರ್ ಮುಂದೆ ಏನಾರ ತಿಲಾಕ್ ತಂಬರ್ತಾವ.
ಹ್ಞೂ ಆಯ್ತು. ಈಗ ಒಮ್ಮಲಿಗೆ ಹೇಳಿದ್ರೆ ಏನಕ್ಕತ್ತೇಳು, ಸಿಟ್ಟು ಮಾಡ್ಕೊಂಡು ಅವ ಮನೆಗೆ ಬರೋದಿಲ್ಲ ಮತ್ತೆ.
ಯವ್ವ, ಏನಕ ಹ್ಞೂ ರಂಬಿಸ್ಬೇಕು ಯವ್ವ, ಬಾರ್ಗಿಲೆ ಬಡಿಯಾಕತ್ತಿ.
ಅದಕ್ಕೆ ಸುಮ್ಮನೆ ರಂಬಿಸ್ ಕರ್ಸುನತ್ತ. ಬಾರಿಲೆ ಬಾರ್ಕೊಲ್ ತಗೊಳ್ಳೋನ್ ಬಾರಿಗೆ ಮತ್ತೆ ಇದಾಕತಿ ಬೇಡ.
ಹ್ಞೂ ಆಯ್ತು, ಹಂಗೆ ಆಗ್ಬೇಕು ನೀ ಫುಲ್ಲ.
ಬಂದರ ಬರ್ಲಿ ತಡಿ ಅವ್ನು. ಆಕೆ ನೀ ಇದ್ದಿದ್ದು ಹೇಳ್ಬೇಕಾ ನೀ ಮತ್ತೆ?
ಹ್ಞೂ, ನಾ ಇಟ್ಟು ಹೇಳ್ತೀನಂತ.
ಹ್ಞೂ ಅಲ್ಲ, ನಾ ನನ್ನ ಗಂಡ ಶ್ರೀರಾಮಚಂದ್ರ ಅನ್ಕೊಂಡು ಕೂತೀನಿ, ಇವಾಗ ಕೃಷ್ಣ ಪರಮಾತ್ಮ.
ಹ್ಞೂ,
ಬರ್ಲಿ ಬರ್ಲಿ.
ನಾ ಒಂದು ದಗದ ಮಾಡಂಗಿಲ್ಲ ಈಗ. ಹೋಗ್ಯಾನ ಅವಾಗ ಹಸ್ತೀನಿ ಈಗ ಮಾಡಾಕ್ ನೋಡು ಬರ್ರಿ.
ಏನ
ಹ್ಞೂ ಮತ್ತೇನ
ನನ್ನ ಒಂದು ಅಂಗಿ ಪ್ಯಾಂಟ್ ಐತಿ.
ಅದನ್ನ ಇಟ್ಟಿನಿ, ಅವಾಗ ಹಸ್ತೀನಿ ನಿಮ್ಮ ಅಪ್ಪಗ ಈಗ ಅವನ ಒಗಿಲಿ.
ಏ ಅವ ಏನು ಚಂದ ಹೋಗಿದ್ದಾನೆ, ನೀನು ಹೋಗಿ.
ಹ್ಞೂ ಮತ್ತೆ ಈಗ ಮಾಡ್ಯಾನ ಕಾರ್ಬಾರ, ಅದಕ್ಕೆ ಒಗಿಬೇಕವ. ಒಗಸ್ತೀನಿ ಸುಮ್ಮರು ನೀನು, ನೀ ಸುಮ್ಮ ಅಟ್ಟ ಹೇಳಿ ನೀನು.
ಅಲ್ಲಿ ಏ ಬರ್ತಾನೆ ಇಲ್ಲಿ, ಟೈಮ್ ಆಯ್ತಲ್ಲಿ.
ಒಳ್ಳೆ ಮಳೆ ಹಚ್ಚಿರ್ ಮತ್ತೆ ಆ ಕಡೆ ಯಾಕಡೆ ಹೊಕ್ಕನ ಮತ್ತೆ ಯಾವಕಿ ಮರ ಹೋಗಿ ಏನು ಮಾಡ್ತಿ?
ಆಯ್ತು ತೋಳು.
ಇರೋನೇ ಒಬ್ಬನೇ ಅದಾನ ಬಂಗಾರದಂಗ.
ಬಂಗಾರ ಬೆಳ್ಳಿ.
ಮಲ್ಲೆ ಹಿಡ್ಕೊ ಫೋನ್ ಬಂದಂಗ ನಿಮ್ಮಪ್ಪ.
ಏನ ಅವ್ವ ಮಗ ನಾಟಕ ಹಚ್ಚಿರೇನ? ಅಲ್ಲಿ ನಂದು ಕೆಲಸ ಐತಿ, ಏನು ಅರ್ಜೆಂಟ್ ಹಂಗ ಫೋನ್ ಹಚ್ಚಕೈತಿ?
ಅಯ್ಯ
ಯವ್ವ ಕುಂದ್ರ ಬಾಯಿ, ಕುಂದ್ರ ಬಾಯಿ ಅಪ್ಪ, ನೀನು ಕುಂದ್ರ ಬಾಯಿ.
ಏನು ಕೆಲಸ? ಯಾಕಲೆ?
ಏ ಕುಂದ್ರ ಬಾಯಿ, ಕೆಲಸ ಐತೆ.
ಅವ್ವ ಮಗ ಸರಿ.
ಬಾ ಬಾ ಕುಂದ್ರಿ.
ಅಲ್ಲ
ಕುಂತಾರ ಕುಂದ್ರ.
ಶೆಟ್ಟಿ ಇಲ್ಲಿ
ಎಲ್ಲಿ ಹೋಗಿದ್ದೀನಿ? ಹಾ ಏ ಹೇಳ.
ಎಲ್ಲಿ ಹೋಗಿದ್ದೆ? ಅಲ್ಲಿ ನಿಮ್ಮ ಅಣ್ಣ ಸಿಕ್ಕಿದ್ದ, ಅವನ ಜೋಡಿ ಮಾತಾಡ್ಕೋತ ಕೂತಿದ್ದೆ.
ಅಣ್ಣ ಸಿಕ್ಕಿದ
ನಮ್ಮ ಅಣ್ಣ ಸಿಕ್ಕಿದ್ದ?
ಹಾ.
ನಮ್ಮ ಅಣ್ಣ ಇಲ್ಯಾಕೆ ಬರ್ತಾನ?
ಏ ಅಣ್ಣ ಅಂದ್ರೆ ನಿಮ್ಮ ಅಣ್ಣ ಅಲ್ಲ, ನಮ್ಮ ಫ್ರೆಂಡ್ ಅವ, ಅಲ್ಲಿ ಸಿಕ್ಕಿದ್ದ ಮಾತಾಡ್ಕೋತ ಕೂತಿದ್ದೆ.
ಹಾಂ ಹ್ಞೂ ಅದು ಹಾಳಾಗಿ ಹೋಗ್ಲಿ ಬಿಡ. ಯಾವ ಓಣ್ಯಾಗ ಹೋಗಿದ್ದಿ? ಯಾವ ಓಣಿಯೊಳಗೆ ಯಾವ್ಯಾಕಿ ನೋಡಿದಿ? ಹಾ ನಿನಗೆ ಎದಕ್ಕೆ ಕಳ್ಸಿ ನಾನು?
ಇದು ನಿಂದ ಅಲೆ ಫಿಟ್ಟಿಂಗ್,
ಮನ್ಯಾಗ ಸಂತಿಲ್ಲ, ಕಿರಾಣಿ ಸಂತಿ ಖಾಲಿಗೆ ತಗೊಂಬ ಅಂತಂದ್ರೆ ಈ ಹೊತ್ತಾತ ಉಪವಾಸ ಅದೀನಿ. ತಿರುಗಿ ಹುಡುಗನ್ ಸಾಲಿ ಮುಗಿಸ್ಕೊಂಡ್ ಬಂದ ನಾವು ಸಂಜೆಗೆ.
ಇದು ನಿಂದ ಅಲೆ ಫಿಟ್ಟಿಂಗ್.
ಹಿಂಗ ನಾನು ಕೆಲಸ ಮಾಡಕತ್ತೀನಿ, ನಾನು ವೈರ್ ಕಟ್ಟಿಂಗ್ ಇದು ಮಾಡಕತ್ತೀನಿ.
ಅವಾಗ ಪಿಟ್ಟಿಂಗ ಅದ ಇದು ಹೇಳ್ಬೇಡ, ಅವ ಸಣ್ಣವದನ, ಅವಂಗೇನು ಗೊತ್ತಿಲ್ಲ.
ನೀ ಇಲ್ಲಿ ಕೇಳು, ನೀ ಕೇಳು, ನಾ ಎಲ್ಲಿಗೆ ಹೋಗಿಲ್ಲ. ಅವನು
ನೀ ಮುಟ್ಟಕ್ ಹೋಗ್ಬೇಡ ನನಗೆ, ಯಾವ್ಯಾಕಿ ನೋಡಿ ಹೇಳ್ಬೇಕು, ಆಮೇಲೆ ಮುಟ್ ನಾನು. ಸರಿ ಏ ಹೇಳ, ಎಲ್ಲಿ ಹೋಗಿದ್ನಿ ಹೇಳ, ಕೇಳ.
ಎಲ್ಲಿ ಹೋಗಿದ್ದಪ್ಪ?
ಯಾಕೆ ಸುಳ್ಳು ಹೇಳ್ತಿಲ್ಲ? ನಿನ್ನ ಸಾಲಿ ಕರ್ಕೊಂಬಂದು ಬಿಟ್ಟು ಹೋಗ್ಲಿಲ್ಲ, ನನ್ ಕೆಲಸ ಐತಿ ಅಂತ.
ಆಕಿ ಯಾವ್ಯಾಕೆ ಅದಾಳ, ಯಾವ ಓಣ್ಯಾಕೆ ಅದಾಳ ನನಗೆ ಬೇಕೀಗ.
ಸಾಕಿಲ್ಲ, ಸಾಲಿ ಬಿಟ್ಟು ಹೋದ ಇಲ್ಲ ನಾನು ಮನೆ.
ಹಾಂ ಬಿಟ್ಟು ಹೋದ ಎಲ್ಲಿಗೆ ಹೋದಿ?
ಹ್ಞೂ
ಎಲ್ಲಿಗೆ ಹೋದಿ?
ಎಲ್ಲಿಗೆ ಹೋದೆ? ನನ್ನ ಫ್ರೆಂಡ್ ಸಿಕ್ಕ, ಅಲ್ಲಿ ಮಾತಾಡ್ಕೋತ ನಿಂತಿದ್ದೆ.
ನಿನ್ನ ಫ್ರೆಂಡ್ ಅತ್ತ.
ನಿನಗೇನು ಹೇಳಿದ್ದೆ? ಫೋನ್ ಹಚ್ಚಿ ಏನು ಹೇಳಿದೆ? ಸಂತಿ ತಗೊಂಬ, ಸಂತಿಲ್ಲ, ಸಂಜೆ ಕಕ್ಕಿಲ್ಲ, ಏನಿಲ್ಲ, ಮೈ ಹಂಗ ಬಂದಿಲ್ಲ.
ಏ ತರ್ತೀನಿ ಹೇಳ, ಇನ್ನ ಟೈಮ್ ಇಲ್ಲ.
ಆ ಹುಡುಗ ಏನ್ ಕೇಳಿತ್ತ
ಏ ಇಲ್ಲ ಮಾರತಿ, ಅವ್ ಸುಮ್ಮನೆ ಹೇಳ್ತಾನ ಹಂಗ. ಮನೆಗಿಂತ ಚಿನ್ನದಂತ ಹೆಂಡ್ತಿನ ಇಟ್ಕೊಂಡು ನಾ ಯಾಕೆ ತಗಡಿಗೆ ಆಸೆ ಪಡ್ಲಿ? ಅವ ಯಾರ್ದೋ ಏನೋ ಕೇಳಿರ್ಬೇಕು, ಅದಕ್ಕೆ ನಿನಗೆ ಸುಮ್ಮನೆ ಹೇಳ್ಯಾನವ.
ನೋಡ. ನೀ ಹೇಳಿದಿ ಚಲೋ ಆತ್, ನೀ ಏನಾರ ಹೇಳಿಲ್ಲ ಅಂತ ತಿಳ್ಕೊ, ನನ್ನ ಮಗನ ಕರ್ಕೊಂಡು ನಾ ಸೀದಾ ನನ್ನ ತವ್ರ ಮನೆಗೆ ಹೋಗ್ತೀನಿ. ಆಮೇಲೆ ನೋಡ್ ನಿನ್ ಗತಿ ಹೆಂಗಾಕತಿ.
ಲೇ ಮಲ್ಯ, ಹೇಳಲೇ ನಿಮ್ಮ ಅವ್ಗ ಈಗಾರ ಕರೆ ಹೇಳು. ನಿಮ್ಮ ಅವ್ವ ಬಿಟ್ಟು ಹೋಕ್ಕಳ, ನೀನು ಬಿಟ್ಟು ಹೋಕ್ಕಿ, ನಾ ಹೆಂಗೆ ಮಾಡ್ಲಿ ಹೇಳು ಒಬ್ಬನೇ? ಹಾಂ ಹೇಳು, ಮಾತಾಡೋ, ಕರೆ ಹೇಳು, ಕರೆ ಹೇಳು.
ಈಗ ಅಕ್ಕಿ ಯಾರು ಅನ್ನೋದು ಹೇಳು. ಬಡ ಬಡ ನಿಮ್ಮ ಅಮ್ಮನ ಮನೆಗೆ ಹೋಗ್ಬಿಡೋಣಂತ. ಇವ ಇಲ್ಲೇ ಕುಂದ್ರಲ್ಲ ಯಾಕ?
ಯಾವಕ್ಕಿ ನೋಡಿದಿಲ್ಲ ನಿನ್ನ ನನ್ನ ಜೋಡಿ?
ಹ್ಞೂ ಅಲ್ಲೇ ಆಕಿನ ಕರ್ಕೊಂಡು ಕುಂದ್ರು, ಯಾವಕಿನ ತರ್ತಿ ನೋಡು.
ಅದೇ ಹೇಳ್ತಾನೆ ತಡಿ, ನೀ ಹಂಗ್ಯಾಕೆ ಮಾಡ್ತಿ?
ಹ್ಞೂ
ಹೇಳ ಗಂಟಾರ ತಡಿ, ಹೇಳಲೆ.
ಅವ ನನ್ನ ಮಗ ಅದಾನ, ಅವ ಸುಳ್ಳು ಹೇಳಂಗಿಲ್ಲ ಹಂಗ.
ಹಾಂ ಆಯ್ತು, ನನ್ನ ಜೋಡಿ ಯಾವಕ್ಕಿ ನೋಡಿದಿಲ್ಲ ನೀ ಹೇಳು ನಿಮ್ಮ ಅವ್ಗ.
ಹಾ ಹೇಳಲ್ಲ ಹೇಳು.
ಯವ್ವ ಅಪ್ಪ ನನ್ನ ಮುಂಜಾನೆ ಎತ್ತುಗ್ಯಾಕ ನಿಂತಿದ್ದಲ್ಲ,
ಹಾ
ಹಾಂ
ಹಾ
ಅದರ ಸಂಬಂಧ ಸುಳ್ಳು.
ಸುಳ್ಳು ಹೇಳಿದೆ ನೀನು?
ಹ್ಞೂ
ಯಾರು ಕಲ್ತಿ ಸುಳ್ಳು ಹೇಳುದು? ಹಾ ತಗೋರಿ, ಏನ್ರ ಹಗ್ಗ ತೋರಿ, ಇದು ತೋರಿ, ಲೊಂಗಿ ತೋರಿ, ಅವ್ರು ಮಾಡ್ತೀನಿ ಮಜಾ.
ಸುಳ್ಳು ಹೇಳ್ತೀಯ ಅಲ್ಲೇ ಸುಳ್ಳು.
ಹಾ
ಯವ್ವ ಬಿಡು, ಯವ್ವ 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 ಹೊಡಿಬೇಡವ ಯವ್ವ, ಇಲ್ಲವ್ವ ಯವ್ವ, ತಪ್ಪಾಗೈತ್ ಬಿಡವ್ವ.
ಇದನ್ನ ಮಾಡ್ತೇನೆ, ಇದನ್ನ ಮಾಡ್ತೇನೆ, ಬಾಯಿಗೆ ಬರಿ ಕೊಡ್ತೀನಿ ನಿನ್ನ ಹಚ್ಚೆ ನಾಟಕ.
ತೋ ಹಿಡ್ಕೊ ಇದನ್ನ.
ಹಾ,
ಯಾಕಲೆ ಯಾಕಲೆ
ಯವ್ವ ಇಲ್ಲ
ಯಾಕ ನಿಮ್ಮ ಅಪ್ಪ ನಾನು ಜಗಳಾಡಿದ್ರೆ ನಿನಗೆ ಮಜಾ ಸಿಗ್ತತಾನೆ?
ಹಿಂಗೆ ಯಾಕೆ ಮಾಡಿದೆ?
ಹಾ,
ಹ್ಞೂ
ಇಲ್ಲವ್ವ ಇಲ್ಲ
ಮಜಾ ಸಿಗ್ತದ ನಿನಗ? ಎಲ್ಲಾರು ಮಂದಿ ಮಕ್ಕಳು ನೋಡ್ ಸ್ವಲ್ಪ ಹೆಂಗಿರ್ತಾರ.
ಯವ್ವ, ಇಲ್ಲಿ ತಪ್ಪಾಗೈತ್ ಬಿಡ್ರ.
ಏನ್ ತಪ್ಪಾಗೈತಿ? ಎದಕ್ ಹಿಂಗ್ ಮಾಡಿದೀನಿ? ಸುಳ್ಳು ಯಾಕೆ ಹೇಳಿದಿ?
ಇಲ್ಲವ್ವ
ನಿನ್ ಗತಿ ಯಾರನ್ನ ಅಪ್ಪ ಹೋಗಿ ಜಗಳ ತಂದಿಡ್ತಾರೇನು ಹೋಗ್ಲಿ?
ಹಾ, ನಿನ್ನಂತ ಅವ್ನು ಹೊಡ್ಯಾಕ ಹತ್ತದೇವ್ರು ಹರಕೆ ಹೊತ್ನಲ್ಲ ಜೋಕುಮಾರ, ಹೇಳ
ಹಾಂ,
ಯವ್ವ, ಇಲ್ಲಿ ತಪ್ಪಾಗೈತ್ ಬಿಡ.
ಎದಕ್ ತಪ್ಪಾಗೈತಿ? ಎದಕ್ ಸುಳ್ಳು ಎದಕ್ ಹೇಳೋದು? ಅದು ಸುಳ್ಳು ಎದಕ್ ಹೇಳೋದು?
ಯವ್ವ ತಪ್ಪಾಗೈತಿ, ನೇಮಿ ಮಾಡಂಗಿಲ್ಲ.
ಸುಳ್ಳು ಎದಕ್ ಹೇಳೋದು? ಎದಕ್ ಸುಳ್ಳು ಹೇಳಿದಿ?
ನಿಮ್ಮ ಅವಂದು ನಂದು 10 ವರ್ಷ ಆತಿಲ್ಲ ಮದುವೆ ಆಗಿ, ಒಂದು ದಿನನೂ ಜಗಳ ಆಡಿಲ್ಲ ಅವು.
ಹಾ,
ನೀನು ಹುಟ್ಟಿ ಹುಟ್ಟಿ ದಿನಾ ಜಗಳ ಆಗೈತಿ, ಏನು ಕರ್ಮ ಕುಟ್ಟಿಲ್ಲ ನನಗ? ಹಾಂ,
ಮತ್ ಇವನು 10 ದೇವ್ರಿಗೆ ಹರಕೆ ಹೊತ್ತೀನಿ ಇವಂಗ ಮುಡ್ದಾರಾಗ.
ಎಂತ ನಡ್ಯಕ 10 ದೇವ್ರಿಗೆ ಹರಕಿ ಹೊತ್ತಿ ನೀನು ಹರಕಿ.
ಇಂಥದ್ ಮಾಡ್ಕೊತ ಅಡ್ಡಾಡ್ತಿ. ಇನ್ನ ಇಟ್ ಚೋಟ್ರದಿ ನಾಳೆ ವಯಸ್ಸಿ ಬಂದ್ರೆ ಏನ್ ನಿಂದ ಮುಂದ?
ಯವ್ವ ಇಲ್ಲ, ತಪ್ಪಾಗೈತ್ ಬಿಡ.
ತಪ್ಪಾಗೈತಿಲಿ ನೀನು ಹಡ್ದು ನಮ್ಮ ಇವಲ್ ನಾವೇ ತಿನ್ನಂಗಾಗೈತಿ ನಮ್ಗೆ. ಏನು ಕರ್ಮ ಕುಟ್ಟಿ ನನಗೆ?
ಕಡ್ಚಿಗೆ ತಗೊಂಬರ್ರಿ, ಕಾಸ್ಕೊಂಬರ್ ಹೋರಿ, ಕಡಿಗೆ ಕಾಸ್ಕೊಂಬರ್.
ಯಪ್ಪ ಬ್ಯಾಡಪ್ಪ ಯಪ್ಪ, ಯವ್ವ ತಪ್ಪಾಗೈತವ್ವ, ಯವ್ವ ತಪ್ಪಾಗೈತಿ.
ಹಾ, ಮತ್ ಏನದ ನಿಂದ? ಎದಕ್ಕಾರ ಸುಳ್ಳು ಹೇಳಿದ್ಯೋ ಅದನ್ನ ಹೇಳು. ಎದಕ್ ಸುಳ್ಳು ಹೇಳಿದಿ? ಎದಕ್ ಸುಳ್ಳು ಹೇಳಿದಿ?
ಅಪ್ಪ ಮುಂಜಾನೆ ಎತ್ತು ಯಾಕೆ ನಿಂತಿದ್ದಲ್ಲ,
ಹಾಂ,
ಹಾ,
ಅದ್ರ ಸಂಬಂಧ ನೀನು ಸುಳ್ಳು ಹೇಳಿದೆ.
ಅದಕ್ಕೆ ಒಟ್ಟು ಬೆಂಕಿ ಹಚ್ಚಿಬಿಟ್ಟೇನ ಸಂಸಾರಕ್ಕ?
ಹೌದಾ
ಹಾ,
ಇಲ್ಲವ್ವ ತಪ್ಪಾಗೈತಿ, ನೇಮಿ ಸಾಲಿ
ಮಗನ?
ಅಲ್ಲ ಮಂದಿ ಬೆಂಕಿ ಹಚ್ಚೋದ್ ನೋಡಿ ಮನ್ಯಾಗ ಮಗ ಮಗ ಹಾಗೆ ನೀನು ಜಗಳ ಹಚ್ಚದ.
ಓದ್ತೀನಿ.
ಆ ಚಂತನ ಕೂಳಿಲ್ಲ ಅವಂಗ ನನಗ ಕೂಡಿಯ ಹಿಂಗ್ ಮಾಡಿದಕ್ಕ
ಯವ್ವ ತಪ್ಪಾಗೈತ, ಯವ್ವ ತಪ್ಪಾಗೈತಿ, ನೇಮಿ ಸಾಲಿ ಓದ್ತೀನಿ ಅಂತ ಏನೂ ಮಾಡಂಗಿಲ್ಲ ಬಿಡ್ರ.
ಮಾಡಿದೆ ಅಂದ್ರ
ಹೊಡ್ಯಾಕತ್ತ ಮಾಡಂಗಿಲ್ಲ.
ಇನ್ ಮುಂದ್ ಮಾಡಂಗಿಲ್ಲ.
ಸಾಲಿ ಓದ್ತೀನಿ ದಿನ ನೀ ಹೇಳ್ದಂಗೆ ಮಾತು ಕೇಳ್ತೀನಿ.
ಹಾ, ಅಲ್ಲಿ ನಿಮ್ಮ ಅಪ್ಪಗೆ ಹೇಳ ಅದನ್ನ ಮಾತು, ನಿಮ್ಮ ಅಪ್ಪಗೆ ಹೇಳ.
ಯಪ್ಪ ತಪ್ಪಾಗೈತಿ.
ನಾನು ಬೇಸ್ಕೊಂಡ ನನ್ನ ಕಡೆ ಎಟ್ಟತನ.
ಇದ ಲಾಸ್ಟ್ ಮಗನ, ಮುಕ್ಕಳಿ ಮ್ಯಾಗ ಎರಡು ಬರಿನ ಹೇಳ್ತೀನಿ ಇನ್ನೊಂದ್ಸರಿ ಹಿಂಗೆ ಹೇಳ್ದೆ ಮಗ.
ಹ್ಞೂ ಇಲ್ಲ
ಹ್ಞೂ ಹೇಳಿ, ನಿಮ್ಮ ಅಪ್ಪಗೆ ಹೇಳ, ನಿಮ್ಮ
ಹಾಂ,
ಯವ್ವ ದಿನ ಸಾಲಿ ಓದ್ತೀನಿ ಯಪ್ಪ, ದಿನ ಸಾಲಿ ಓದ್ತೀನಿ, ಇನ್ನೊಮ್ಮೆ ಇದು ಮಾಡಂಗಿಲ್ಲ, ತಪ್ಪಾಯ್ತು ಬಿಡ್ರಿ.
ಅಪ್ಪನ ಕೇಳ್ಕೊ, ನಿಮ್ಮ ಅಪ್ಪನ ಕೇಳ್ಕೊ. ನಾಟಕ
ಇದ ಲಾಸ್ಟ್.
ಹ್ಞೂ
ಇನ್ನೊಂದ್ಸರಿ ಹಿಂಗೆ ಮಾಡ್ದಿ ಮತ್ತೆ ಯಾರ ಮಾತು ಕೇಳೋದಿಲ್ಲ ನಾ, ಬರಿನೇ ಹೇಳ್ತೀನಿ ಈ ಸರಿ.
ಮೊದಲು ನೀನ ಅಂಜಿಕಿಡ ಅವಂಗ.
ಆಯ್ತು.
ಒಂದ ಮಂಜ ಜೋಡಿ ಕೂಡು, ನಿನ್ನ ಬ್ಯಾರೆನಾಕತಿ ಈ ಸಲ. ಅಲ್ಲಿ ಒಗ್ಯಾನಕ ನೀರ್ ಹಾಕಿಡು ಹೋಗು, ಒಗ್ಯಾನ ಮಾಡಾಕತ್ತೀವಿ ಏನ?
ಇರ್ಲಿ ಬಿಡ, ಇರ್ಲಿ ಬಿಡ,
ಹ್ಞೂ ಆಯ್ತು.
ಹ್ಞೂ ಹೋಗು ಹೋಗಿ.
ನಡಿ ನಿಧಾನಕ್ಕ. ಈಗ ಅವನ ಬಾಯಿಲೆ ನಿನ್ಗೆ ಹೇಳಿದ್ನಿಲ್ಲ, ಹಾಂ, ನನ್ನ ಮೇಲೆ ನಂಬಿಕಿಲ್ಲ ನಿಂಗೆ? ಎಷ್ಟರ ಹೇಳಿ ನಾನು
ಹಂಗಲ್ರಿ, ನಂಬಿಕೆ ಐತ್ರಿ, ಆದ್ರ ಹುಡುಗಲ್ಲ ಏನಾರ ನೋಡಿರ್ಬೇಕು ಅಂತ ಏನೋ ತಲೆ ಹುಚ್ಚತನಕ್ ಬಿತ್ತು ಬಿಡ್ರಿ. ನಿಮ್ಮ ಮ್ಯಾಲ ನಂಬಿಕೆ ಐತಲ್ರಿ, ಇನ್ ಮುಂದೆ ಹಂಗೇನು ಅನ್ನಂಗಿಲ್ರಿ,
ಏನಾಯ್ತು ಏನೋ ನಂಬಿಕೆ ನನಗೆ ಸಾಕಾಗೈತಿ ನನ್ನ ಕಾಲಾಗ.
ಇನ್ ಮುಂದೆ ಅನ್ನಂಗಿಲ್ರಿ. ನಡ್ರಿ ಊಟ ಮಾಡಾಕತ್ತೀರಂತ, ಊಟಕ್ಕೆ ಹಾಕ್ಬರ್ತೀರಿ.
ಬಾ.